ಶಾಲಾ ಸಮಯದಲ್ಲಿ ಶಾಲಾ ಮಕ್ಕಳನ್ನು ಟೊಮೊಟೊ ಕೀಳಲು ಕರೆದೊಯ್ದ ಶಿಕ್ಷಕ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಬೈರಗಾನಹಳ್ಳಿ ಗ್ರಾಮ ಪಂಚಾಯಿತಿ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳನ್ನು ಟೊಮೊಟೊ ಕೀಳಲು ಬಳಸಿಕೊಂಡ ಶಿಕ್ಷಕ ಕೃಷ್ಣಯ್ಯ ಸರ್ಕಾರದಿಂದ ಬಿಸಿ ಊಟದ ತರಕಾರಿಗೆ ಕೋಟ್ಯಾಂತರ ರೂಪಾಯಿಗಳು ಹಣ ಬಿಡುಗಡೆ ಮಾಡುತ್ತಿದ್ದರು ಹಣ ಉಳಿಸಿಕೊಳ್ಳಲು ಶಿಕ್ಷಕರು ಮಕ್ಕಳನ್ನು ತರಕಾರಿ ತೋಟಗಳಿಗೆ ಕರೆದುಕೊಂಡು ಹೋಗಿ ಟೊಮೊಟೊ ಕೀಳಿಸುತ್ತಿರುವ ದೃಶ್ಯ ಕಂಡುಬಂದಿದೆ ಶಾಲಾ ಸಮಯದಲ್ಲಿ ಮಕ್ಕಳನ್ನು ಬಿಸಿಲಿನಲ್ಲಿ ತರಕಾರಿ ತರಲು ಉಪಯೋಗಿಸಿಕೊಂಡು ಒಂದು ವೇಳೆ ಮಕ್ಕಳು ಅನಾರೋಗ್ಯಕ್ಕೆ ತುತ್ತಾದರೆ ಯಾರು ಒಣಗೆ ಆಂಧ್ರ ಗಡಿನಾಡು ಪ್ರದೇಶದ ಬೈರಗಾನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿನ ಕೇಂದ್ರ ಸ್ಥಾನದಲ್ಲಿರುವ ಈ ಒಂದು ಶಾಲೆಯಲ್ಲಿ ಕಡುಬಡವರ ಮಕ್ಕಳು ಹೆಚ್ಚಾಗಿ ವ್ಯಾಸಂಗ ಮಾಡಲು ಪೋಷಕರು ಕಳುಹಿಸಿದರೆ ಶಿಕ್ಷಕರು ಶಿಕ್ಷಣ ಹೇಳಿಕೊಡುವುದು ಬಿಟ್ಟು ಕೆಲಸಗಳನ್ನು ಮಾಡಿಸುತ್ತಿರುವುದು ನೋಡಿದರೆ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಯುವುದಾದರೂ ಹೇಗೆ ಇತ್ತೀಚೆಗೆ ಸರ್ಕಾರಿ ಶಾಲೆಯ ಶಿಕ್ಷಕರ ನಡತೆ ತುಂಬಾ ಅನುಮಾನಗಳಿಗೆ ದಾರಿ ಮಾಡಿಕೊಡುತ್ತಿದೆ ಎಂಬುದು ಮೇಲ್ನೋಟಕ್ಕೆ ಕಾಣುತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇತ್ತ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳುತ್ತಾರೋ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ ಪಿಳ್ಳೊಳ್ಳಲ್ಲಿ ಮೊನ್ನೆ ಸೊ ಏನ್ ತೊಡ್ಕೊಂಡು ಹೊಸ ಪಿಳೋಳ್ನೇ ಟಮಟಲ್ ಒಳ್ಳೆ ಸ್ಕೂಲ್ ದುಡ್ಡಲೇಷಲ್ದ ದುಡ್ಲೇಷಲ್ದೇ ಸರ್ಕಾರಕ್ಕೆ ಪಿಳ್ಳು ಪಾಟ್ಲ ಪಾಠ ಕೇಳೋ ಟೈಮಲ್ಲಿ ಮಕ್ಕಳನ್ನ ಸ್ಕೂಲಿಂದ ಏನಕ್ಕೆ ತಗೊಂಡು ಕರ್ಕೊಂಡ್ ನೀವು ಏನಕ್ಕೆ ಕರ್ಕೊಂಡ್ ನಿಮ್ಮ ಹೆಸರೇನು ಸರ್ ಕೃಷ್ಣಯ್ಯ ಅಂತ ಹೆಡ್ ಮಾಸ್ಟರ್ ನೀವು ಅಲ್ಲ ಅಷ್ಟು ಹೆಡ್ ಮಾಸ್ಟರ್ ಎಷ್ಟು ಜನ ಇದ್ದಾರೆ ಮಕ್ಕಳು ನಲ್ವತ್ತೆಂಟು ಟೀಚರ್ಸ್ ಎಷ್ಟು ಜನ ಇದಾರೆ ನಾವು ಮೂರು ಜನ ಇದ್ದೀವಿ ಮೂರ್ ಜನ ಇದ್ದೀರಾ ಮಕ್ಕಳ ನಿಂಗೆ ಅಲ್ಲ ಟಮಾಟಕ್ಕೆ ಕಿಲಕ್ ಕರ್ಕೊಂಡ್ ಬಂದಿದ್ದೀರಂದ್ರೆ ಸ್ವಲ್ಪ ಬೇಕಾಗಿತ್ತು ಸಾರ್ಗ್